ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಮುಖ್ಯವಾಗಿ ಸೊ ರಾಜ್ಯಶಾಸ್ತ್ರವನ್ನು ಸೊ ಆರಂಭ ಮಾಡ್ತಾ ಹೋಗೋಣ. ಸೊ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಅಧ್ಯಾಯ ಏಳನ್ನು ಗಮನಿಸ್ತಾ ಬರೋಣ. ಈ ಹಿಂದೆ ನಾವು ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಆರು ಅಧ್ಯಾಯಗಳನ್ನ ಗಮನಿಸಿದ್ದೀವಿ ಸ್ನೇಹಿತರೆ. ಸೊ ಹಾಗಾದರೆ ಇಂದಿನ ಈ ಒಂದು ತರಗತಿಯಲ್ಲಿ ಏಳನೇ ಅಧ್ಯಾಯ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಅಂತಕ್ಕಂಥದನ್ನ ಸೊ ಪರೀಕ್ಷಾ ದೃಷ್ಟಿಕೋನದಿಂದ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ನಾವಿಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ ಅಂತ. ಸೊ ನೋಡ್ರಿ, ಇಲ್ಲಿ ರಾಜ್ಯಶಾಸ್ತ್ರದ ಅರ್ಥ ಆಗಿರ್ಬೋದು, ಅದೇ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಮೂಲ ಪುರುಷರು, ರಾಜ್ಯಶಾಸ್ತ್ರ ಅನ್ನುವಂಥ ಪದ ಯಾವ ರೀತಿಯಾಗಿ ಬೆಳೆದು ಬಂತು ಅನ್ನೋದನ್ನು ಸೊ ಈ ಒಂದು ಅಧ್ಯಾಯದಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸೊ ನೋಡ್ರಿ, ರಾಜ್ಯಶಾಸ್ತ್ರವು ಒಂದು ಸಮಾಜ ವಿಜ್ಞಾನ ಆಗಿರ್ತದ ಅಂತೇಳಿ ಹೇಳ್ತಾರೆ. ಸೊ ನೋಡ್ರಿ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ಮಾಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದೇ ರೀತಿಯಾಗಿ ತರಗತಿಗಳು ತಮ್ಗೆ ಇಷ್ಟ ಆಗ್ತಾ ಬರ್ತಾ ಇದ್ರೆ ಒಂದು ಲೈಕ್ ಬಟನನ್ನು ಒತ್ತೋದು ಮರಿಬೇಡಿ ಸ್ನೇಹಿತರೆ. ಸೊ ಆಲ್ರೆಡಿ ಸುಮಾರು ಒಂದು ಎಂಟು ತರಗತಿಗಳನ್ನ ನಾನು ಮಾಡಿದ್ದೀನಿ. ಸೊ ಇದು I think ಒಂಬತ್ತು ಅಂತ ಅನ್ಸುತ್ತೆ. ಎಸ್, ಸೊ ರಾಜ್ಯಶಾಸ್ತ್ರವು ಒಂದು ಸಮಾಜ ವಿಜ್ಞಾನ ಅಂತ ಹೇಳಿ ಕರೆಸ್ಕೊಳ್ತದೆ. ಇದು ಮಾನವನ ಜೀವನದ ರಾಜಕೀಯ ಚಟುವಟಿಕೆಗಳಿಗೆ ಮತ್ತು ರಾಜ್ಯದ ರೂಪರೇಷೆಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಆಗ್ತದೆ. ಓಕೆನಾ? ಸೊ ರಾಜ್ಯದ ರೂಪರೇಷೆಗಳಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಶಾಸ್ತ್ರ ಸೊ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಇದು ರಾಜ್ಯ ಮತ್ತು ಸರ್ಕಾರಕ್ಕೂ ಸಂಬಂಧಿಸಿದ ಸೊ ರಾಜ್ಯದ ಉಗಮ ಮತ್ತು ಲಕ್ಷಣ ಹಾಗೂ ರಾಜಕೀಯ ಸಂಸ್ಥೆಗಳ ಅಧ್ಯಯನಗಳನ್ನು ಮಾಡ್ತದೆ. ಸೊ ರಾಜ್ಯದ ಬಗೆಗಿನ ಅಧ್ಯಯನವನ್ನು ಸೊ ನಾವು ರಾಜ್ಯಶಾಸ್ತ್ರದ ಮುಖ್ಯ ವಿಷಯವಾಗಿದೆ ಅಂಥೇಳಿ ನೋಡ್ತೀವಿ. ರಾಜ್ಯದ ಬಗೆಗಿನ ಅಧ್ಯಯನವೇ ರಾಜ್ಯಶಾಸ್ತ್ರದ ಒಂದು ಮುಖ್ಯವಾದಂತಹ ವಿಷಯ ಇಲ್ಲಿ ಆಗಿರ್ತದೆ ಸ್ನೇಹಿತರೆ. ಸೊ ರಾಜ್ಯಶಾಸ್ತ್ರದ ಮೂಲವನ್ನ ನಾವು ಗ್ರೀಸ್ ದೇಶದಿಂದ ಸೊ ಕಾಣ್ಬೋದು. ಸೊ ರಾಜ್ಯಶಾಸ್ತ್ರದ ಮೂಲವನ್ನ ನಾವು ಯಾವ ದೇಶದಲ್ಲಿ ಕಾಣ್ಬೋದು ಅಂತಂದ್ರೆ ಗ್ರೀಸ್ ದೇಶದಲ್ಲಿ ಕಾಣಲಿಕ್ಕೆ ಸಿಗ್ತದ. ಸೊ ಗ್ರೀಕರಿಗಿಂತಲೂ ಮೊದಲು ಈ ಈಜಿಪ್ತನರಾಗಿರ್ಬೋದು, ಅದೇ ರೀತಿಯಾಗಿ ಬ್ಯಾಬಿಲೋನಿಯನ್ನರು, ನೆಕ್ಸ್ಟು ಪರ್ಷಿಯನ್ನರು, ಭಾರತೀಯರು ಹಾಗೂ ಚೀನಿಯರು ಈ ರಾಜನೀತಿಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ವಿಚಾರಗಳನ್ನ ವ್ಯಕ್ತಪಡಿಸಿದ್ದರ ಆದರೂ ಕೂಡ ಸೊ ಇಲ್ಲಿ ಬರ್ತಕ್ಕಂತಹ ಈ ಗ್ರೀಕರು ಈ ರಾಜ್ಯಶಾಸ್ತ್ರವನ್ನ ಒಂದು ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಅಧ್ಯಯನ ಮಾಡ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಸೊ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಗ್ರೀಸ್ ದೇಶದಿಂದ ಅಥವಾ ಗ್ರೀಕರಿಂದ ಸೊ ಜಗತ್ತಿಗೆಲ್ಲ ಹರಡಿತು ಅನ್ನೋದನ್ನ ಇಲ್ಲಿ ವ್ಯಕ್ತಪಡಿಸ್ತಾರೆ. ಸೊ ಹಾಗಾದ್ರೆ ಗ್ರೀಕ್ ಅಂತಕ್ಕಂಥದ್ದು ರಾಜ್ಯಶಾಸ್ತ್ರವನ್ನ ಒಂದು ಕ್ರಮಬದ್ಧ ಕ್ರಮಬದ್ಧ ಅಧ್ಯಯನಕ್ಕಾಗಿ ಅಭಿವೃದ್ಧಿಪಡಿಸಲಿಲ್ಲ. ಸೊ ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಜ್ಞಾನ ಸ್ಥಾನಮಾನವನ್ನ ಕೊಟ್ಟವರೇ ಗ್ರೀಕರು. ಸೊ ರಾಜ್ಯಶಾಸ್ತ್ರವನ್ನ ಒಂದು ಕ್ರಮಬದ್ಧ ಅಧ್ಯಯನವನ್ನಾಗಿ ಅಭಿವೃದ್ಧಿ ಪಡಿಸಲಿಲ್ಲ. ಸೊ ರಾಜ್ಯಶಾಸ್ತ್ರಕ್ಕೆ ಒಂದು ಕ್ರಮಬದ್ಧವಾದಂತಹ ಒಂದು ಸ್ಥಾನಮಾನವನ್ನ ಅಥವಾ ಒಂದು ಸ್ವತಂತ್ರ ವಿಜ್ಞಾನದ ಕಲ್ಪನೆಯನ್ನ ಕೊಟ್ಟಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಗ್ರೀಕರು ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ನಮಸ್ತೆ ಸ್ನೇಹಿತರೆ. ಸೊ ತರಗತಿಗಳಿಗೆ ಒಂದು ಲೈಕ್ ಕೊಡ್ತಾ ಎಲ್ಲರೂ ಕೂಡ ಜಾಯ್ನ್ ಆಗ್ತಾ ಬನ್ನಿ. ಸೊ ನೋಡ್ರಿ, ಗ್ರೀಕ್ ತತ್ವಜ್ಞಾನಿಗಳಾದಂತಹ ಸಾಕ್ರೆಟಿಸ್ ಆಗಿರ್ಬೋದು, ಆತನ ಶಿಷ್ಯ ಪ್ಲೇಟೋ ಆಗಿರ್ಬೋದು, ಸೊ ರಾಜ್ಯಶಾಸ್ತ್ರದ ಚಿಂತಕರಾಗಿರ್ತಾರೆ. ಬಹಳ ಮುಖ್ಯವಾದಂತಹ ವಿಚಾರ. ಸೊ ಸಾಕ್ರೆಟಿಸ್ ಆಗಿರ್ಬೋದು, ಆತನ ಶಿಷ್ಯ ಪ್ಲೇಟೋ ಇವರು ಏನಪ್ಪಾ ಅಂತಂದ್ರೆ ಸೊ ರಾಜ್ಯಶಾಸ್ತ್ರದ ಪ್ರಮುಖ ಚಿಂತಕರಂತೇಳಿ ಕರೆಸ್ಕೊಳ್ತಾರೆ. ಸೊ ಪ್ಲೇಟೋ ತನ್ನ ರಿಪಬ್ಲಿಕ್ ಅನ್ನುವಂತಹ ಒಂದು ಮಹಾಕೃತಿಯಲ್ಲಿ ಸೊ ಪ್ರಥಮ ಬಾರಿಗೆ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಚರ್ಚೆ ಮಾಡ್ತಾನೆ. ಸೊ ಪ್ಲೇಟೋ ಯಾವ ಒಂದು ಕೃತಿಯಲ್ಲಿ ಒಂದು ರಾಜ್ಯ ಮತ್ತು ಸರ್ಕಾರ ಮತ್ತು ಅದರ ಕರ್ತವ್ಯಗಳ ಬಗ್ಗೆ ಚರ್ಚೆ ಮಾಡಿದಾನೆ ಅಂತಂದ್ರೆ ಸೊ ರಿಪಬ್ಲಿಕ್ ಅನ್ನುವಂತಹ ಒಂದು ಕೃತಿಯಲ್ಲಿ ಸ್ನೇಹಿತರೆ. ಸೊ ಆದರೆ ಗ್ರೀಸ್ ದೇಶದ ಮತ್ತೊಬ್ಬ ದಾರ್ಶನಿಕನಾಗಿರ್ತಕ್ಕಂತಹ ಅರಿಸ್ಟಾಟಲ್ನಿಗೆ ಸೊ ರಾಜ್ಯಶಾಸ್ತ್ರಗಳ ಪಿತಾಮಹ ಎಂದು ಕೂಡ ಕರೀತಾ ಬರ್ತಾರೆ. ಸೊ ಗ್ರೀಸ್ ದೇಶಕ್ಕೆ ಸಂಬಂಧಪಟ್ಟಂತಹ ಮತ್ತೋರ್ವ ವ್ಯಕ್ತಿಯಾಗಿರ್ತಕ್ಕಂತಹ ಸೊ ಅರಿಸ್ಟಾಟಲ್ನನ್ನ ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. ಏಕೆಂದ್ರೆ ರಾಜ್ಯಶಾಸ್ತ್ರಜ್ಞ ಅರಿಸ್ಟಾಟಲರು ಸೊ ರಾಜ್ಯಶಾಸ್ತ್ರದ ಅಧ್ಯಯನವನ್ನ ಕ್ರಮಬದ್ಧಗೊಳಿಸಿ ಸೊ ರಾಜ್ಯಶಾಸ್ತ್ರಕ್ಕೆ ಒಂದು ತಳಪಾಯವನ್ನು ಹಾಕಿರ್ತಕ್ಕಂತಹ ಪ್ರಥಮ ಚಿಂತಕ ಅಂತೇಳಿ ಕರೆಸ್ಕೊಳ್ತಾರೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನ ಕುರಿತು ಪ್ರಪಂಚದಲ್ಲಿಯೇ ಪ್ರಥಮ ಗ್ರಂಥವಾದಂತಹ ಪಾಲಿಟಿಕ್ಸ್ ಎಂಬ ಕೃತಿಯನ್ನ ರಚನೆ ಮಾಡ್ತಾನೆ. ಸೊ ಪಾಲಿಟಿಕ್ಸ್ ಅಥವಾ ಹಾ ಪಾಲಿಟಿಕ್ಸ್ ಅಂತಕ್ಕಂತಹ ಗ್ರಂಥವನ್ನ ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿ ಸೊ ಅರಿಸ್ಟಾಟಲ್ನ ಆಗ್ತಾನೆ. ರಿಪಬ್ಲಿಕ್ ಅನ್ನುವಂತಹ ಗ್ರಂಥ ಬಂದ್ಬಿಟ್ಟು ಪ್ಲೇಟೋನಿಗೆ ಸಂಬಂಧಪಟ್ಟಂತದ್ದಾಗಿರ್ತದ. ಸೊ ಪ್ರಥಮ ಬಾರಿಗೆ ಪ್ಲೇಟೋ ತನ್ನ ಕೃತಿಯಾಗಿರ್ತಕ್ಕಂಥ ರಿಪಬ್ಲಿಕ್ನಲ್ಲಿ ಸೊ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಬರೀತಾನೆ. ಆದ್ರೆ ಗ್ರೀಕ್ನ ಒಂದು ಮತ್ತೋರ್ವ ದಾರ್ಶನಿಕರಾಗಿರ್ತಕ್ಕಂತಹ ಈ ಅರಿಸ್ಟಾಟಲ್ನನ್ನ ಸೊ ರಾಜ್ಯಶಾಸ್ತ್ರಗಳ ಪಿತಾಮಹ ಅಂತೇಳಿ ಕರೀತಾರೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನಾವಿಲ್ಲಿ ನೋಡ್ತಾ ಬಂದಾಗ ಸೊ ಈ ಕೃತಿಯಲ್ಲಿ ರಾಜ್ಯದ ಉಗಮ, ಬೆಳವಣಿಗೆ, ಕಾರ್ಯಗಳ ಬಗ್ಗೆ ಸೊ ಚರ್ಚಿಸಲಾಗಿದೆ. ಸೊ ಈ ಪಾಲಿಟಿಕ್ಸ್ ಅನ್ನುವಂತಹ ಕೃತಿಯಲ್ಲಿ ರಾಜ್ಯದ ಉಗಮ, ಅದೇ ರೀತಿ ಬೆಳವಣಿಗೆ ಮತ್ತು ಕಾರ್ಯಗಳ ಬಗ್ಗೆ ಸೊ ವಿಸ್ತೃತವಾಗಿ ಚರ್ಚಿಸ್ತಾ ಬರ್ತಾನೆ ಸೊ ಅರಿಸ್ಟಾಟಲ್. ಅದೇ ರೀತಿಯಾಗಿ ಕೌಟಿಲ್ಯ ಅಂತಕ್ಕಂಥವನು ಅರ್ಥಶಾಸ್ತ್ರ ಎಂಬ ಕೃತಿಯಲ್ಲಿಯೂ ಕೂಡ ರಾಜಕೀಯ ನೀತಿಯ ಬಗ್ಗೆ ಬಹಳಷ್ಟು ಸೊ ವಿವರಗಳನ್ನ ಕೊಡ್ತಾ ಬರ್ತಾನೆ. ನಮ್ಮ ಭಾರತೀಯ ವಿದ್ವಾಂಸನಾಗಿರ್ತಕ್ಕಂತಹ, ಅರ್ಥಶಾಸ್ತ್ರಜ್ಞನಾಗಿರ್ತಕ್ಕಂತಹ, ಸ ರಾಜಕೀಯ ಚಿಂತಕನಾಗಿರ್ತಕ್ಕಂತಹ ಕೌಟಿಲ್ಯ ತನ್ನ ಅರ್ಥಶಾಸ್ತ್ರ ಅನ್ನುವಂತಹ ಒಂದು ಕೃತಿಯಲ್ಲಿ ಸೊ ರಾಜಕೀಯ ನೀತಿಯ ಬಗ್ಗೆ ಬಹಳ ವಿಸ್ತೃತವಾದಂತಹ ವರದಿಯನ್ನು ಕೊಟ್ಟಿದ್ದಾನೆ ಅಂತೇಳಿ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಸೊ ಅದೇ ರೀತಿಯಾಗಿ ಪ್ರಾಚೀನ ಗ್ರೀಕರು ರಾಜ್ಯದ ಸಮಸ್ತ ಚಟುವಟಿಕೆಗಳಿಗೂ ಅನ್ವಯಿಸಿ ಪಾಲಿಟಿಕ್ಸ್ ಅಂತಂದ್ರೆ ರಾಜಕಾರಣ, ಎಂಬ ಪದವನ್ನ ಬಳಸುತ್ತಿದ್ದರು. ನೋಡ್ರಿ, ಸೊ ಪ್ರಾಚೀನ ಗ್ರೀಕರು ಏನಿದಾರಲ್ಲ, ರಾಜ್ಯದ ಸಮಸ್ತ ಚಟುವಟಿಕೆಗಳಿಗೂ ಕೂಡ ಏನ್ ಮಾಡ್ತಿದ್ರು ಅಂದ್ರೆ ಈ ಪಾಲಿಟಿಕ್ಸ್ ಅನ್ನುವಂತಹ ಒಂದು ಪದವನ್ನ ಬಳಸ್ತಾ ಇದ್ರು ಸ್ನೇಹಿತರೆ. ಸೊ ಪಾಲಿಟಿಕ್ಸ್ ಎಂಬ ಪದ ನಗರ ಮತ್ತು ರಾಜ್ಯ ಅಂತೇಳಿ ಅರ್ಥವನ್ನು ಕೊಡ್ತದ. ಸೊ ಪಾಲಿಟಿಕ್ಸ್ ಅಂತಂದ್ರೆ ನಗರ ಮತ್ತು ರಾಜ್ಯ, ಸಿಟಿ ಅಂಡ್ ಸ್ಟೇಟ್ ಅಂತಕ್ಕಂಥದ್ದು ಗೊತ್ತಿರಲಿ. ಸೊ ನಗರ ಮತ್ತು ನಗರ ಎಂಬ ನಗರ ರಾಜ್ಯ ಎಂಬ ಅರ್ಥವನ್ನ ಕೊಡ್ತಾ ಇತ್ತು. ಸೊ ಇದು ಮೂಲತಃವಾಗಿ ಪೊಲೀಸ್ ಅನ್ನುವಂತಹ ಪೊಲೀಸ್ ಎಂಬುದರಿಂದ ಹುಟ್ಟಿ ಬಂದಿದೆ ಅಂತೇಳಿ ಕೊಡ್ತಿದ್ದಾರೆ. ಸೊ ಗ್ರೀಕರಿಗೆ ನಗರವೇ ರಾಜ್ಯವಾಗಿತ್ತು ಮತ್ತು ನಗರ ರಾಜ್ಯದ ಆಡಳಿತದ ಅಧ್ಯಯನವೇ ರಾಜಕೀಯ ಅಧ್ಯಯನವಾಗಿದ್ದಿತು. ಸೊ ಹಾಗಾಗಿ ನಗರ ರಾಜ್ಯದ ಆಡಳಿತ ಅಧ್ಯಯನವನ್ನ ಸೊ ರಾಜ್ಯಶಾಸ್ತ್ರ ಅಂತೇಳಿ ತಜ್ಞರು ಕರೀತಾರೆ. ಇದು ಬಹಳ ಇಂಪಾರ್ಟೆಂಟ್ ನೋಡ್ರಿ. ಸೊ ನಗರ ರಾಜ್ಯದ ಆಡಳಿತದ ಅಧ್ಯಯನವೇ ರಾಜ್ಯಶಾಸ್ತ್ರ. ಸೊ ನೀವು ನಾಳೆ ಬರೆಯುವಂತಹ ಸಂದರ್ಭದಲ್ಲಿ ಇಂತಹ ಸ್ಟೇಟ್ಮೆಂಟ್ಗಳನ್ನ ಹಾಕಿದ್ರಿ ಅಂದ್ರೆ ಅದು ಪುಸ್ತಕನಲ್ಲಿ ಇರ್ತಕ್ಕಂತಹ ಸ್ಟೇಟ್ಮೆಂಟನ್ನೇ ನೀವು ಹಾಕಿದಾಗ, ಸೊ ಇಲ್ಲಿರುವಂತಹ ವರ್ಡ್ಗಳನ್ನೇ ನೀವು ಯುಟಿಲೈಸ್ ಮಾಡ್ಕೊಂಡು ಬರೆದಾಗ ಮಾತ್ರ ನಿಮ್ಮ ಆನ್ಸರ್ಗಳು ಏನಾಗ್ತಾವ ಅಂದ್ರೆ ವ್ಯಾಲಿಡ್ ಆಗಿರ್ತಾವೆ ಸ್ನೇಹಿತರೆ. ಸೊ ರಾಜಕಾರಣ, ಪಾಲಿಟಿಕ್ಸ್ ಎನ್ನುವಂತಹ ಪದವು ಸರ್ಕಾರದ ದಿನನಿತ್ಯ ಎದುರಿಸುವಂತಹ ವಿಭಿನ್ನ ಸಮಸ್ಯೆಗಳನ್ನ ಸೂಚಿಸುತ್ತದೆ. ಸೊ ಪಾಲಿಟಿಕ್ಸ್ ಅಂತಕ್ಕಂಥದ್ದು ಏನಿದೆಯಲ್ಲ, ಸೊ ಈ ಪಾಲಿಟಿಕ್ಸ್ ಅಂತಕ್ಕಂಥದ್ದು ಸರ್ಕಾರವು ದಿನನಿತ್ಯ ಎದುರಿಸ್ತಕ್ಕಂತಹ ವಿಭಿನ್ನ ರೀತಿಯ ಸಮಸ್ಯೆಗಳನ್ನ ಸೂಚಿಸುವಂಥದ್ದು ಆಗಿರ್ತದೆ. ಸೊ ಆದರೆ ರಾಜ್ಯಶಾಸ್ತ್ರವು ಸೊ ಪೊಲಿಟಿಕಲ್ ಸೈನ್ಸ್ ಮೂಲದ ರಾಜ್ಯದ ಮೂಲ ಬೆಳವಣಿಗೆ, ಸ್ವರೂಪ, ಆಡಳಿತ ಪದ್ಧತಿ, ಅದೇ ರೀತಿ ರಾಜ್ಯದ ಕಾರ್ಯವ್ಯಾಪ್ತಿ, ಪೌರರ ಹಕ್ಕುಗಳು ಮತ್ತು ಬಾಧ್ಯತೆಗಳು ಮುಂತಾದ ವಿಷಯಗಳನ್ನ ಸೊ ಕುರಿತು ಅಧ್ಯಯನ ಮಾಡ್ತದೆ. ನೋಡ್ರಿ, ಪಾಲಿಟಿಕ್ಸ್ ಅಂತಕ್ಕಂಥದ್ದೇ ಬೇರೆ, ಅದೇ ರೀತಿ ಪೊಲಿಟಿಕಲ್ ಸೈನ್ಸ್ ಅಂತಕ್ಕಂಥದ್ದೇ ಬೇರೆ ಅಂತೇಳಿ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ದಿನನಿತ್ಯ ನಡೀತಕ್ಕಂತಹ ಒಂದು ರಾಜಕಾರಣ ಅಂದ್ರೆ ಸರ್ಕಾರವು ದಿನನಿತ್ಯ ಎದುರಿಸುವಂತಹ ವಿಭಿನ್ನ ಸಮಸ್ಯೆಗಳನ್ನ ಸೊ ರಾಜಕಾರಣ ಅಂತಕ್ಕಂಥದ್ದು ತೋರಿಸಿದ್ರೆ, ಸೊ ಪೊಲಿಟಿಕಲ್ ಸೈನ್ಸ್ ಅಂತಕ್ಕಂಥದ್ದು ಸೊ ರಾಜ್ಯದ ಮೂಲ ಬೆಳವಣಿಗೆ, ಅದರ ಸ್ವರೂಪ, ಅದರ ವ್ಯಾಪ್ತಿ, ಅದೇ ರೀತಿ ಪೌರರ ಹಕ್ಕುಗಳು ಮತ್ತು ಆಡಳಿತ ಪದ್ಧತಿ, ಸೊ ಇವುಗಳ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ತಕ್ಕಂಥದ್ದು ಸೊ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಥವಾ ಪೊಲಿಟಿಕಲ್ ಸೈನ್ಸ್ ಅಂತಕ್ಕಂಥದ್ದು ಆಗಿರ್ತದೆ. ಸೊ ರಾಜ್ಯಶಾಸ್ತ್ರವು ರಾಜ್ಯದ ಎಲ್ಲ ಆಯಾಮಗಳನ್ನ ಅಧ್ಯಯನ ಮಾಡ್ತದ. ಸೊ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಸೊ ರಾಜ್ಯದ ಎಲ್ಲ ಆಯಾಮಗಳನ್ನ ಅಧ್ಯಯನ ಮಾಡುವಂಥದ್ದು ಆಗಿರ್ತದ. ಸೊ ರಾಜ್ಯಶಾಸ್ತ್ರವು ರಾಜ್ಯದ ಭೂತ, ವರ್ತಮಾನ, ಭವಿಷ್ಯತ್ ರಾಜಕೀಯ ರಾಜಕೀಯ ಸಂಸ್ಥೆಗಳು, ಸೊ ರಾಜಕೀಯ ಕಾರ್ಯಗಳು ಹಾಗೂ ರಾಜಕೀಯ ಸಿದ್ಧಾಂತಗಳ ಅಧ್ಯಯನವಾಗಿರುತ್ತದೆ. ಸೊ ರಾಜ್ಯ ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಸೊ ಅಧ್ಯಯನ ಮಾಡುವಂತಹ ವಿಷಯವೇ ರಾಜ್ಯಶಾಸ್ತ್ರ ಆಗಿರ್ತದ. ಸೊ ರಾಜ್ಯ ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ಒಂದು ವಿಷಯವೇ ಸೊ ಯಾವುದು ಅಂತಂದ್ರೆ ರಾಜ್ಯಶಾಸ್ತ್ರ ಆಗಿರ್ತದ. ಸೊ ರಾಜ್ಯಶಾಸ್ತ್ರದ ಕುರಿತು ಹೇಳಿಕೆಗಳನ್ನ ಕೊಡುವಂತಹ ಪ್ರಮುಖ ತತ್ವಜ್ಞಾನಿಗಳು ಇಲ್ಲಿದ್ದಾರೆ. ಸೊ ಅಥವಾ ಯಾರು ರಾಜ್ಯಶಾಸ್ತ್ರಜ್ಞರು ಇಲ್ಲಿ ಬರ್ತಾರೆ ಸ್ನೇಹಿತರೆ. ಸೊ ನೋಡ್ರಿ, ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಇದನ್ನ ಯಾರು ಹೇಳಿದ್ದಾರೆ ಬರೀರಿ ಅಂತ ಹೇಳಿ ಕೂಡ ಕೇಳ್ಬೋದು. ಸೊ ರಾಜ್ಯದಿಂದ ಆರಂಭವಾಗಿ ರಾಜ್ಯದೊಡನೆಯೇ ಪರಿಸಮಾಪ್ತಿಗೊಳ್ಳುವಂತಹ ಒಂದು ಅಧ್ಯಯನವನ್ನ ನಾವು ರಾಜ್ಯಶಾಸ್ತ್ರ ಅಂತೇಳಿ ಕರಿತೀವಿ. ಸೊ ರಾಜ್ಯದಿಂದ ಆರಂಭವಾಗಿ ಸೊ ರಾಜ್ಯದಿಂದ ಆರಂಭವಾಗಿ ರಾಜ್ಯದೊಡನೆಯೇ ಒಂದು ಸಮಾಪ್ತಿಗೊಳ್ಳುವಂತಹ ಅಧ್ಯಯನವನ್ನ ರಾಜ್ಯಶಾಸ್ತ್ರ ಅಂತೇಳಿ ಕರೆದವರು ಗಾರ್ನರ್ ಅನ್ನುವಂತಹ ಓರ್ವ ವಿದ್ವಾಂಸರಾಗಿರ್ತಾರೆ. ಪಾಲ್ ಜೆನೆಟ್ ಅವರ ಪ್ರಕಾರ ರಾಜ್ಯದ ಮೂಲ ಮತ್ತು ಸರ್ಕಾರದ ತತ್ವಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ಶಾಸ್ತ್ರವೇ. ಸೊ ನೋಡ್ರಿ, ರಾಜ್ಯದ ಮೂಲ ಮತ್ತು ಸರ್ಕಾರದ ತತ್ವಗಳ ಕುರಿತು ಅಧ್ಯಯನ ಮಾಡುವಂತಹ ಒಂದು ಶಾಸ್ತ್ರವನ್ನ ಸೊ ರಾಜ್ಯಶಾಸ್ತ್ರ ಅಂತೇಳಿ ಕರೆದವರು ಪಾಲ್ ಜೆನೆಟ್ ಅಂತಕ್ಕಂತಹ ಓರ್ವ ವ್ಯಕ್ತಿಗಳು ಆಗಿರ್ತಾರೆ ಸ್ನೇಹಿತರೆ. ಓಕೆನಾ? ಸೊ ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆ ಸೊ ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತದೆ. ಸೊ ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆಯನ್ನ ನಾವು ಒಂದೊಂದಾಗಿ ಇಲ್ಲಿ ನೋಡ್ತಾ ಬಂದಾಗ ಸುಮಾರು ಇಷ್ಟು ಪಾಯಿಂಟ್ಸ್ಗಳಿದಾವೆ, ಅವುಗಳನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳೇಬೇಕು ಸ್ನೇಹಿತರೆ. ಸೊ ನೋಡ್ರಿ, ಮೊದಲ ಒಂದು ಪಾಯಿಂಟ್ ಅನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಸೊ ರಾಜ್ಯಶಾಸ್ತ್ರವು ರಾಜ್ಯವೊಂದರ ಉಗಮ, ಬೆಳವಣಿಗೆ ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗುತ್ತದೆ. ಸೊ ರಾಜ್ಯದ ಕಾರ್ಯಗಳಲ್ಲಿ ರಾಜಕೀಯ ಚಟುವಟಿಕೆಗಳು ಮತ್ತು ವಿವಿಧ ಸರ್ಕಾರಗಳು ತೊಡಗಿಸಿಕೊಂಡಿರುವುದರ ಬಗ್ಗೆ ಮಾಹಿತಿಯನ್ನ ಈ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಒದಗಿಸ್ತದೆ. ಸೊ ಗೊತ್ತಿರಲಿ ನಿಮ್ಗ, ರಾಜ್ಯಶಾಸ್ತ್ರವು ರಾಜ್ಯವೊಂದರ ಉಗಮ ಮತ್ತು ಬೆಳವಣಿಗೆಯನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಸಹಕಾರಿಯಾಗ್ಯದ. ಸೊ ಇದು ಒಂದು ಪಾಯಿಂಟ್ ಅನ್ನ ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಅದೇ ರೀತಿ ಬರ್ರಿ, ರಾಜ್ಯಶಾಸ್ತ್ರವು ಚಕ್ರಾಧಿಪತ್ಯ, ಸ್ವಾತಂತ್ರ್ಯ, ನ್ಯಾಯ, ಕಾನೂನುಗಳ ಸಮಾನತೆ, ಉತ್ತಮ ಸರ್ಕಾರ, ಯುದ್ಧ ಮತ್ತು ಶಾಂತಿ ಇತ್ಯಾದಿ ಪರಿಕಲ್ಪನೆಗಳ ಒಂದು ಉತ್ಪತ್ತಿ ಹಾಗೂ ಅಭಿವೃದ್ಧಿಯ ಬಗ್ಗೆ ಮಾಹಿತಿಯನ್ನ ಒದಗಿಸ್ತದ. ಸೊ ನೋಡ್ರಿ, ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಚಕ್ರಾಧಿಪತ್ಯ, ಸ್ವಾತಂತ್ರ್ಯ, ನ್ಯಾಯ, ಕಾನೂನುಗಳ ಸಮಾನತೆ, ಉತ್ತಮ ಸರ್ಕಾರ ಮತ್ತು ಯುದ್ಧ ಮತ್ತು ಶಾಂತಿ ಇತ್ಯಾದಿ ಪರಿಕಲ್ಪನೆಗಳ ಬಗ್ಗೆ ಒಂದು ಮಾಹಿತಿಯನ್ನ ಒದಗಿಸ್ತಕ್ಕಂಥದ್ದು ಸೊ ರಾಜ್ಯಶಾಸ್ತ್ರದ ಮುಖ್ಯವಾದಂತಹ ಒಂದು ಕೆಲಸ ಆಗಿರ್ತದ. ನೆಕ್ಸ್ಟ್ ಅದೇ ರೀತಿಯಾಗಿ ನಮಸ್ತೆ, ರಾಜ್ಯಶಾಸ್ತ್ರವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ರಚನೆ ಮತ್ತು ಕಾರ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತದ. ನೋಡ್ರಿ, ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ರಾಜ್ ಸಾರಿ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ರಚನೆ ಮತ್ತು ಕಾರ್ಯಗಳ ಬಗ್ಗೆ ಮಾಹಿತಿಯನ್ನ ಒದಗಿಸ್ತದ ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸೊ ರಾಜ್ಯಶಾಸ್ತ್ರವು ಸರ್ಕಾರದ ಭೂತ ಮತ್ತು ವರ್ತಮಾನ ಕಾಲದ ಚಟುವಟಿಕೆಗಳ ಬೆಳಕಿನಡಿಯಲ್ಲಿ ಬೆಳಕಿನಡಿಯಲ್ಲಿ ಸೊ ಭವಿಷ್ಯದ ಸೊ ಭವಿಷ್ಯದ ಚಟುವಟಿಕೆಗಳನ್ನು ಯೋಜಿಸಲು ಸಹಕರಿಸುವುದರ ಜೊತೆಗೆ ಆಧುನಿಕ ಕಲ್ಯಾಣ ರಾಜ್ಯದ ಸ್ಥಾಪನೆಗೆ ಸಹಾಯಕಾರಿಯಾಗ್ಯದ. ಯಾವುದು? ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಸ್ನೇಹಿತರೆ.
ನೆಕ್ಸ್ಟ್ ಅದೇ ರೀತಿಯಾಗಿ ರಾಜ್ಯದ ರಾಜ್ ರಾಜ್ಯಶಾಸ್ತ್ರವು ರಾಜ್ಯದ ಸಂವಿಧಾನ ಮತ್ತು ಕಾನೂನುಗಳ ಬಗೆಗೆ ಬಗೆಗಿನ ಜ್ಞಾನವನ್ನ ಒದಗಿಸುತ್ತದೆ. ಸೊ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ರಾಜ್ಯದ ಒಂದು ಸಂವಿಧಾನ ಮತ್ತು ಕಾನೂನುಗಳ ಬಗ್ಗೆ ಒಂದು ಜ್ಞಾನವನ್ನ ಒದಗಿಸಿಕೊಡ್ತದ. ಸೊ ರಾಜ್ಯಶಾಸ್ತ್ರವು ಸರ್ಕಾರದ ಅಂಗಗಳಾದಂತಹ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳನ್ನ ಅವುಗಳ ರಚನೆ ಮತ್ತು ಕಾರ್ಯಗಳ ಬಗ್ಗೆ ತಿಳುವಳಿಕೆಯನ್ನ ನೀಡುತ್ತದೆ. ಸೊ ಯಾವುದು ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು. ನೆಕ್ಸ್ಟ್, ರಾಜ್ಯಶಾಸ್ತ್ರವು ಸಾಮಾನ್ಯ ಜನರಲ್ಲಿ ರಾಜಕೀಯ ಪ್ರಜ್ಞೆಯನ್ನ ಜಾಗರೂಕ ಜಾಗೃತಗೊಳಿಸುವುದರ ಮೂಲಕ ಸರ್ಕಾರ ಮತ್ತು ಜನಪ್ರತಿಗಳ ಜನಪ್ರತಿನಿಧಿಗಳು ಜಾಗೃತವಾಗಿಯೂ ಮತ್ತು ಸಕ್ರಿಯವಾಗಿಯೂ ಇರುವಂತೆ ನೋಡಿಕೊಳ್ಳುತ್ತದೆ ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ರಾಜ್ಯಶಾಸ್ತ್ರವು ಜ್ಞಾನವು ನಾಯ ಜ್ಞಾನವು ರಾಜ್ಯಶಾಸ್ತ್ರದ ಒಂದು ಜ್ಞಾನವು ನಾಯಕರು ಮತ್ತು ಸಮಾಜ ಸೇವಕರುಗಳು ಜನರ ಸಮಸ್ಯೆಗಳನ್ನ ತಿಳಿದು ಆ ಸಮಸ್ಯೆಗಳಿಗೆ ಪರಿಹಾ ಪರಿಣಾಮಕಾರಿಯಾದಂತಹ ಒಂದು ಪರಿ ಪರಿಹಾರ ಕ್ರಮಗಳು ಅನುಸರಿಸಲು ಸಹಕಾರಿಯಾಗ್ತದ. ಸೊ ರಾಜ್ಯಶಾಸ್ತ್ರದ ಮುಖಾಂತರವಾಗಿ ಸಮಾಜದ ನಾಯಕರು ಮತ್ತು ಸಮಾಜ ಸೇವಕರು ಸೊ ಜನರಿಗಿರುವಂತಹ ಒಂದು ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅವುಗಳನ್ನ ಪರಿಹರಿಸೋದಕ್ಕೆ ಈ ರಾಜ್ಯ ಸರ್ಕಾರ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಸಹಕಾರಿ ಆಗ್ತದ ಸ್ನೇಹಿತರೆ. ನೆಕ್ಸ್ಟು, ರಾಜ್ಯಶಾಸ್ತ್ರವು ಜ್ಞಾನವು ನಾಯಕತ್ವ ಮತ್ತು ನಾಗರಿಕತ್ವದ ಗುಣಗಳನ್ನು ಬೆಳೆಸಲು ಸಹಕಾರಿಯಾಗಿದೆ. ಸೊ ರಾಜ್ಯಶಾಸ್ತ್ರದ ಮುಖಾಂತರವಾಗಿ ನಾಯಕತ್ವ ಮತ್ತು ನಾಗರಿಕತ್ವದ ಗುಣಗಳನ್ನ ಬೆಳೆಸೋದಕ್ಕೆ ಸ ಒಂದು ಸಹಕಾರಿಯಾಗ್ತದ. ಸೊ ರಾಜ್ಯಶಾಸ್ತ್ರವು ರಾಜ್ಯಗಳಾದಂತಹ ರಾಜಕೀಯ ಪಕ್ಷಗಳು, ಒಕ್ಕೂಟ ವ್ಯವಸ್ಥೆ, ಸ್ಥಳೀಯ ಸಂಸ್ಥೆಗಳು ಇತ್ಯಾದಿಗಳನ್ನ ತಿಳಿಯಲು ಸಹಕಾರಿಯಾಗ್ಯದ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ರೀ ಇದು ಕೂಡ. ಸೊ ರಾಜಕೀಯ ಪಕ್ಷಗಳ ಬಗ್ಗೆ, ಒಕ್ಕೂಟ ವ್ಯವಸ್ಥೆ ಬಗ್ಗೆ, ಸ್ಥಳೀಯ ಸಂಸ್ಥೆಗಳು, ಅದೇ ರೀತಿಯಾಗಿ ಈ ಇತರೆ ಬರ್ತಕ್ಕಂತಹ ಕೆಲವೊಂದಿಷ್ಟು ಅಂಶಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಈ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಸಹಕಾರಿಯಾಗ್ತದ. ನೆಕ್ಸ್ಟು, ಜನರು ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಕೊಳ್ಳಲು ಪೂರಕವಾಗುವಂತಹ ತತ್ವ ಹಾಗೂ ನೀತಿಗಳನ್ನ ಪ್ರೋತ್ಸಾಹಿಸಲು ಸೊ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ನೆರವಾಗ್ತದ. ರಾಜ್ಯಶಾಸ್ತ್ರವು ಅಂತಾರಾಷ್ಟ್ರೀಯ ಸಂಬಂಧಗಳ ಬಗೆಗಿನ ಜ್ಞಾನವನ್ನ ನೀಡುವುದರ ಜೊತೆಗೆ ವಿಶೇಷವಾಗಿ ದೇಶ ದೇಶಗಳ ನಡುವಿನ ಶಾಂತಿ ಮತ್ತು ಸಹಕಾರದ ಮಹತ್ವವನ್ನ ತಿಳಿಸ್ತಾ ಬರ್ತದೆ ಸ್ನೇಹಿತರೆ. ಸೊ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಂತಾರಾಷ್ಟ್ರೀಯ ಸಂಬಂಧಗಳ ಒಂದು ಸಂಬಂಧಗಳ ಬಗೆಗಿನ ಜ್ಞಾನವನ್ನ ನೀಡುವುದರ ಜೊತೆಗೆ ವಿಶೇಷವಾದಂತಹ ದೇಶ ದೇಶಗಳ ನಡುವಿನ ಶಾಂತಿ ಮತ್ತು ಸಹಕಾರದ ಮಹತ್ವವನ್ನ ಇದು ತಿಳಿಸ್ತದ. ಆಲ್ಮೋಸ್ಟ್ ನೀವು ಇದ್ರೊಳಗೆ ಒಂದು ಐದರಿಂದ ಆರು ಪಾಯಿಂಟ್ ಅನ್ನಾದ್ರೂ ಕೂಡ ನೆನ್ಪಿಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಬನ್ನಿ ಸ್ನೇಹಿತರೆ. ಸೊ ಈ ಮೇಲಿನ ಎಲ್ಲಾ ಕಾರಣಗಳಿಂದಾಗಿ ರಾಜ್ಯಶಾಸ್ತ್ರವು ಅಧ್ಯಯ ರಾಜ್ಯಶಾಸ್ತ್ರದ ಅಧ್ಯಯನವು ರಾಜ್ಯವೊಂದರ ಅವಶ್ಯಕತೆ, ಉತ್ತಮ ಆಡಳಿತ, ರಾಜ್ಯಾಡಳಿತ, ನಾಯಕರುಗಳ ಪಾತ್ರ ಹಾಗೂ ಪ್ರಜೆಗಳ ಭಾಗವಹಿಸುವಿಕೆಯನ್ನ ಸ್ಪಷ್ಟ ಪ ಸ್ಪಷ್ಟ ಅರಿವನ್ನುಂಟು ಮಾಡುತ್ತದೆ. ರಾಜ್ಯಶಾಸ್ತ್ರವು ಪ್ರಜೆಗಳಿಗೂ ಉತ್ತಮ ಜವಾಬ್ದಾರಿಯುತವಾದಂತಹ ಸುಸಂಸ್ಕೃತ ಮತ್ತು ಕ್ರಿಯಾಶೀಲ ನಾಗರಿಕರಾಗುವಂತಹ ಸಹಕಾರ ಮಾಡ್ತದೆ. ರಾಜ್ಯಶಾಸ್ತ್ರವು ಜ್ಞಾನ ಜ್ಞಾನವು ನ್ಯಾಯಯುತ ಅಂತಕ್ಕಂಥದ್ದು, ಶಾಂತ ಶಾಂತ ಪ್ರಗತಿದಾಯಕ ಸುಖಿ ರಾಜ್ಯವನ್ನ ಸ್ಥಾಪಿಸುವುದರಲ್ಲಿ ಮಹತ್ತರವಾದಂತಹ ಕೊಡುಗೆಯನ್ನ ನೀಡುವುದರ ಮೂಲಕ ಕೋಟ್ಯಾಂತರ ಜನರ ಕನಸನ್ನ ಸೊ ನನಸಾಗಿಸ್ತದ ಯಾವುದು? ಈ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಸ್ನೇಹಿತರೆ. ಸೊ ನೆಕ್ಸ್ಟ್ ಇಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ನೋಡ್ರಿ. ಸೊ ಈ ಪ್ರಶ್ನೆಗಳನ್ನ ನಾನು ಇಲ್ಲಿ ಹಾಕಿದ್ದೇನೆ, ನೋಡ್ತಾ ಬರ್ರಿ. ರಾಜಕೀಯ ಎಂಬ ಪದ ಉತ್ಪತ್ತಿಯಾಗುವ ಗ್ರೀಕ್ ಪದ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಯಾವುದು ಅಂದಾಗ ಪೊಲೀಸ್ ಅಂತಕ್ಕಂಥದ್ದು. ಓಕೆನಾ? ಸೊ ಪೊಲೀಸ್ ಅನ್ನುವಂತಹ ಒಂದು ಪದದ ಮುಖಾಂತರವಾಗಿ ಈ ರಾಜಕೀಯ ಅನ್ನುವಂತಹ ಒಂದು ಪದ ಅಂತಕ್ಕಂಥದ್ದು ಹುಟ್ಕೊಳ್ತದ. ಸೊ ರಿಪಬ್ಲಿಕ್ ಗ್ರಂಥದ ಕರ್ತೃ ಯಾರು ಅಂತೇಳಿ ಕೇಳಿದಾರ. ಸೊ ಪ್ಲೇಟೋ ಆಗಿರ್ತಾನೆ ರಿಪಬ್ಲಿಕ್ ಅಂತಕ್ಕಂತಹ ಗ್ರಂಥವನ್ನು ಬರೆದವನು. ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನ ಕುರಿತು ರಚಿಸಿದಂತಹ ಕೃತಿ ಯಾವುದು ಅಂತ ಹೇಳಿ ಕೇಳಿದಾರ. ಸೊ ಯಾವ್ದ್ರಿ? ಪಾಲಿಟಿಕ್ಸ್ ಅಂತಕ್ಕಂಥದ್ದು, ಪಾಲಿಟಿಕ್ಸ್. ನೆಕ್ಸ್ಟು ರಾಜ್ಯಶಾಸ್ತ್ರದ ಬಗೆಗಿನ ಮಾಹಿತಿ ಹೊಂದಿರುವಂತಹ ಕೌಟಿಲ್ಯನ ಕೃತಿ ಯಾವುದು ಅಂತ ಕೇಳಿದಾರ. ಸೊ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಆಗಿರ್ತದ. ಸೊ ಕೌಟಿಲ್ಯನ ಕೃತಿ ಯಾವುದು ಅಂತ ಹೇಳಿ ಕೇಳಿದಾರ. ಸೊ ಅದೇ ಆಗಿರ್ತದೆ, ಯಾವುದು ಅಂತಂದ್ರೆ ಅರ್ಥಶಾಸ್ತ್ರ ಅಂತಕ್ಕಂಥದ್ದೇ. ರಾಜ್ಯಶಾಸ್ತ್ರದ ಮೂಲವನ್ನ ಡ್ಯಾಶ್ ದೇಶದಲ್ಲಿ ಕಾಣಬಹುದು ಅಂತ ಹೇಳಿ ಕೇಳ್ತಾ ಇದಾರೆ. ಸೊ ಗ್ರೀಸ್ ಅಥವಾ ಗ್ರೀಕ್ ದೇಶ ಅಂತಕ್ಕಂಥದ್ದು. ನೆಕ್ಸ್ಟ್ ರಾಜ್ಯಶಾಸ್ತ್ರದ ಪಿತಾಮಹ ಬಂದಾಗ ಸೊ ಅರಿಸ್ಟಾಟಲ್ ಆಗಿರ್ತಾನೆ. ರಿಪಬ್ಲಿಕ್ ರಿಪಬ್ಲಿಕ್ ಅನ್ನುವಂತಹ ಕೃತಿಯನ್ನು ಬರೆದಂತವನು ಯಾರು ಅಂತಂದ್ರೆ ಸೊ ಅದು ಪ್ಲೇಟೋ ಆಗಿರ್ತಾನೆ ಸ್ನೇಹಿತರೆ. ಓಕೆನಾ? ಎಸ್. ನೆಕ್ಸ್ಟ್ ಅದೇ ರೀತಿಯಾಗಿ ರಾಜ್ಯಶಾಸ್ತ್ರ ಎಂದರೇನು ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದಾರ. ಸೊ ಸರ್ಕಾರ ಮತ್ತು ಮಾನವನ ರಾಜ್ಯ ಸರ್ ರಾಜ್ಯ ಸರ್ಕಾರ ಮತ್ತು ಮಾನವ ರಾಜಕೀಯ ಚಟುವಟಿಕೆಗಳನ್ನ ಕುರಿತು ಅಧ್ಯಯನ ಮಾಡುವಂತಹ ಒಂದು ವಿಷಯವೇ ರಾಜ್ಯಶಾಸ್ತ್ರ ಅಂತ ಹೇಳಿ ನಾವು ಕರಿತೀವಿ. ನೆಕ್ಸ್ಟ್ ರಾಜ್ಯಶಾಸ್ತ್ರದ ಕ್ರಮಬದ್ಧ ಅಧ್ಯಯನ ಮಾಡ್ ಅಧ್ಯಯನ ಯಾವುದರಿಂದ ಪ್ರಾರಂಭ ಆಯಿತು ಅಂತ ಹೇಳಿ ಕೇಳ್ತಾ ಇದ್ರ. ಸೊ ಗ್ರೀಸ್ನಲ್ಲಿ ಗ್ರೀಕರಿಂದ ರಾಜ್ಯಶಾಸ್ತ್ರದ ಕ್ರಮಬದ್ಧ ಅಧ್ಯಯನ ಅಂತಕ್ಕಂಥದ್ದು ಆರಂಭ ಆಗ್ತದ ಸ್ನೇಹಿತರೆ. ಸೊ ರಾಜ್ಯಶಾಸ್ತ್ರದ ಪಿತಾಮಹರೆಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದಾರೆ. ಸೊ ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಅರಿಸ್ಟಾಟಲ್ ಅವರನ್ನ ಕರೀತಾರೆ. ನೆಕ್ಸ್ಟು ರಾಜ್ಯಶಾಸ್ತ್ರದ ಒಂದು ವಾಕ್ಯವನ್ನು ನೀಡಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಗಮನಿಸ್ಬೋದು, ಆಲ್ರೆಡಿ ನಾನು ಇಲ್ಲಿ ಎರಡು ಏನು ಸ್ಟೇಟ್ಮೆಂಟ್ ಅನ್ನು ಹೇಳಿದ್ದೀನಲ್ಲ, ಇವೆರಡನ್ನೂ ಕೂಡ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆನಾ? ಸೊ ಇವೆರಡು ಸ್ಟೇಟ್ಮೆಂಟ್ಗಳು ಬಹಳ ಇಂಪಾರ್ಟೆಂಟ್ ಆಗ್ತಾವೆ ನೋಡ್ರಿ. ಪ್ರಶ್ನೆ ಈ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಇದು ಯಾರ ಪ್ರಕಾರ ಅಂತೇಳಿ ಕೇಳಬಹುದು, ಅಥವಾ ಈ ಈ ಒಂದು ಹೇಳಿಕೆಯನ್ನ ನೀಡಿರ್ತಕ್ಕಂಥವ್ರು ಯಾರು ಅಂತೇಳಿ ಪ್ರಶ್ನೆ ಮಾಡುವಂಥ ಸಾಧ್ಯತೆಗಳು ತುಂಬಾ ಅದ. So very very important Garner ಅಂತಕ್ಕಂಥವ್ರು ಮತ್ತು ಪಾಲ್ ಜೆನೆಟ್ ಅಂತಕ್ಕಂಥವ್ರ ಬಗ್ಗೆ ಸೊ ನಿಮ್ಗೆ ಆಲ್ಮೋಸ್ಟ್ ಇವು ಇವೆರಡು ಅಂತಕ್ಕಂಥದ್ದು ನೀವು ಕಂಠಪಾಠ ಹೊಡಿಲೇಬೇಕಾಗ್ತದೆ. ಓಕೆನಾ? ಸೊ ತರಗತಿ ಇದಾಗಿರ್ತದ. ನೆಕ್ಸ್ಟ್ ನಾಳೆ ದಿನ ನಾವು ಏನು ಮಾಡೋಣ ಅಂತಂದ್ರೆ ಉಳಿದಿರ್ತಕ್ಕಂತಹ ಭಾಗ ಯಾವುದು, ಸೊ ಪೌರತ್ವ ಅಂತಕ್ಕಂಥದ್ದು ನೆಕ್ಸ್ಟ್ ಬರ್ತದ, ಪೌರ ಮತ್ತು ಪೌರತ್ವ. ಇದರ ಬಗ್ಗೆ ನಾವೇನು ಮಾಡೋಣ ಅಂದರೆ ನಾಳೆಯ ತರಗತಿಯಲ್ಲಿ ಸೊ ಕಂಟಿನ್ಯೂ ಮಾಡ್ತಾ ಬರೋಣ ಸ್ನೇಹಿತರೆ. ತರಗತಿ ತಮಗಿಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಕೊನೆಯವರೆಗೂ ಯಾರು ತರಗತಿಯನ್ನು ನೋಡ್ತಾ ಬಂದಿದ್ರಿ, ಸೊ ಅಲ್ಲಿ ಎಲ್ರಿಗೂ ಕೂಡ ಧನ್ಯವಾದಗಳು.